Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಬೆಂಡೆಕಾಯಿ ಮಸಾಲ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಚಪಾತಿ, ಅನ್ನ, ಮುದ್ದೆ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಬೆಂಡೆಕಾಯಿ ಮಸಾಲ. ಈಗ ಮಾಡೋದನ್ನು ನಾವು ನೋಡೋಣ ಬನ್ನಿ. ಈಗ ಮೊದಲು ನಾವು ನೋಡಿ ಒಂದು 4 ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ರುಬ್ಕೊಂಡಂಥ ಮಿಶ್ರಣ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು 2 ಗಡ್ಡೆ ಬೆಳ್ಳುಳ್ಳಿ ಪೀಸು, 4 ಟೊಮೆಟೊ ಕಟ್ ಮಾಡಿರೋದು, 8 ಹಸಿಮೆಣಸಿನ್ಕಾಯಿ, ಒಂದಿಷ್ಟು ಶುಂಠಿ, ಇಷ್ಟನ್ನು ನುಣ್ಣಗೆ ರುಬ್ಕೊಳ್ಳೋಣ. ಮೊದಲು ನಾವು ಬಾಣಲಿ ಇಟ್ಕೊಂಡು ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ಳೋಣ. ಒಂದು 2 ಸ್ಪೂನಷ್ಟು ಆಯಿಲನ್ನು ಹಾಕಿದ್ದೀನಿ. ಈಗ ಅದಕ್ಕೆ ಅರ್ಧ kg ಬೆಂಡೆಕಾಯಿ ಕಟ್ ಮಾಡಿರೋದನ್ನು ಹಾಕೋಣ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಲೋಳೆ ಬಿಟ್ಕೊಂಡು ಚೆನ್ನಾಗಿ ಬೇಯೋ ತನಕ ಫ್ರೈ ಮಾಡಬೇಕಾಗತ್ತೆ. ಬೆಂಡೆಕಾಯಿ ಒಂದು 10 ನಿಮಿಷನೇ ಆಗ್ಬೋದು. ಈಗ ಒಂದು 5 ನಿಮಿಷ ಆದಮೇಲೆ ಹುಣಸೆಹಣ್ಣು ಒಂದು ಗೋಳಿ ಗಾತ್ರ ಹುಣಸೆಹಣ್ಣು ರಸನ ನೆನೆಸಿದ್ದಷ್ಟು ಹಾಕೋಣ. ಯಾಕಂದರೆ ಇದು ಲೋಳೆ ಬಿಟ್ಕೊಳ್ಳೋಕೆ, ಲೋಳೆ ಇರೋದಿಲ್ಲ ಇದರಲ್ಲಿ ಫ್ರೈ ಮಾಡಿದರೆ ಹುಣಸೆಹಣ್ಣು ರಸದಲ್ಲಿ. ಚೆನ್ನಾಗಿ ಹಾರ್ಡ್ ಆಗೋ ತನಕ ಹುರಿಬೇಕು. ಈ ರಸ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ಅಷ್ಟು ತನಕ ಫ್ರೈ ಮಾಡೋಣ. ನೋಡಿ, ಎಲ್ಲ ಹೀರ್ಕೊಂಡ್ಬಿಡ್ತು, ಫ್ರೈ ಆಯಿತು. ಈಗ ಇದನ್ನು ಒಂದು ಬೌಲ್ಗೆ ತಕೊಂಡ್ಬಿಡ್ತೀನಿ. ಈಗ ಮತ್ತೆ ಅದೇ ಬಾಣಲಿನೇ ನಾನು ತೊಳೆದಿಟ್ಟಿದ್ದೀನಿ ನೀಟಾಗಿ, ಲೋಲೆ ಎಲ್ಲ ಹೊರಟೋಗ್ಲಿ ಅಂತ. ಈಗ ಒಂದು 4 ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಈಗ ಆಯಿಲಿಗೆ ಒಂದು ಚಕ್ಕೆ, 4 ಲವಂಗ, ಒಂದು ಏಲಕ್ಕಿಕಾಯಿ, ಅರ್ಧ ಸ್ಪೂನ್ ಜೀರಿಗೆ, ಕಾಲು ಸ್ಪೂನಷ್ಟು ಸಾಸಿವೆ, ಈಗ ನಾವು ಉದ್ದಿನಬೇಳೆ 1 ಸ್ಪೂನು, ಕಡಲೆಬೇಳೆ 1 ಸ್ಪೂನನ್ನು ಸೇರಿಸೋಣ. ಈಗ ನಾವು ಈರುಳ್ಳಿ ಪ್ಯೂರಿನ ಹಾಕೋಣ. ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಬೇಕು, 1 ನಿಮಿಷ 2 ನಿಮಿಷ. ಈಗ ಟೊಮೆಟೊ ಎಲ್ಲ ಮಿಶ್ರಣವನ್ನು ರುಬ್ಬಿಟ್ಕೊಂಡಿರುವಂಥದ್ದು ಹಾಕೋಣ. ಇದನ್ನು 1 ನಿಮಿಷ 2 ನಿಮಿಷ ಹಾಗೆ ಕೈ ಆಡಿಸ್ಬೇಕಾಗತ್ತೆ, ಹಸಿ ವಾಸನೆ ಹೋಗಬೇಕು. ಈಗ ನಾವು ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಳ್ಳೋಣ. ತುಂಬಾ ಬೇಡ, ಗಟ್ಟಿಯಾಗಿದ್ರೇ ಚೆನ್ನಾಗಿರೋದು ಬೆಂಡೆಕಾಯಿ ಮಸಾಲ. ನೋಡಿ, ಈ ರೀತಿ ಕನ್ಸಿಸ್ಟೆಂಟ್ ಇರಬೇಕು. ಬೇಕಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು, ಯಾಕಂದರೆ ಬೆಂಡೆಕಾಯಿ ಬೇಯಬೇಕಾಗುತ್ತೆ, ಅದಕ್ಕಾಗಿ. ಈಗ ನಾವು ಇದಕ್ಕೆ ಉಪ್ಪನ್ನು ಸೇರಿಸೋಣ, ಕಲ್ಲುಪ್ಪು. ಒಂದೆರಡು ನಿಮಿಷ ಕುದೀಲಿ. 2 ನಿಮಿಷ ಆದಮೇಲೆ ನೋಡಿ, ಈಗ ಬೆಂಡೆಕಾಯಿನ ಸೇರಿಸ್ತಾ ಇದ್ದೀನಿ. ತುಂಬ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಒಮ್ಮೆ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಇದು ಕುದಿಬೇಕು ಫ್ರೆಂಡ್ಸ್ ಚೆನ್ನಾಗಿ. ಈಗ ನಾವು ಒಂದು 1/4 ಸ್ಪೂನಷ್ಟು ಅರಿಶಿಣವನ್ನು ಸೇರಿಸೋಣ. 1 ಸ್ಪೂನಷ್ಟು ಧನಿಯಾ ಪುಡಿ, ಅಂತಂದರೆ ಮಿಕ್ಸ್ ಮಸಾಲೆ ಪುಡಿ ಫ್ರೆಂಡ್ಸ್. ನಿಮಗೆ ಅಂಗಡಿನಲ್ಲಾದರೂ ಸಿಗುತ್ತೆ, ಇಲ್ಲಾದರೆ ನಿಮ್ಮ ಮನೆಯಲ್ಲಿರುವಂತಹ ಮಿಕ್ಸ್ ಮಸಾಲೆ ಪುಡಿನ ಬೇಕಾದರೂ ಉಪಯೋಗಿಸ್ಬೋದು. ಈಗ ಇದನ್ನು 2 ನಿಮಿಷ ಆದಮೇಲೆ ಹಾಕಬೇಕು ಫ್ರೆಂಡ್ಸ್, ಅರಿಶಿಣ ಮತ್ತು ಮಿಕ್ಸ್ ಮಸಾಲೆ ಪುಡಿ. ಈಗ ಇದನ್ನು ನಾವು ನೀಟಾಗಿ ಕುದಿಸ್ಕೊಳ್ಳೋಣ. ಒಂದು 5-6 ನಿಮಿಷ ಕುದಿಸ್ಕೊಂಡ್ರೆ ಬೆಂಡೆಕಾಯಿ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಈ ಬೆಂಡೆಕಾಯಿ ಮಸಾಲ ಅಂತೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೀವು ಕೂಡ, ತುಂಬಾ ಚೆನ್ನಾಗಿರುತ್ತೆ. ನೀವು ಅನ್ನಕ್ಕಾಗಲಿ, ಮುದ್ದೆಗಾಗಲಿ, ಸಾಂಬಾರಿಗಾಗಲಿ, ಇದು ಚಪಾತಿಗಾಗಲಿ ಎಲ್ಲದಕ್ಕೂ ಸಹಿ ಅನಿಸುತ್ತೆ ನಿಜವಾಗ್ಲೂ. ನೀವು ಪೂರಿ ಜೊತೆ ತಿಂದರೂ ಕೂಡ ಚೆನ್ನಾಗಿರುತ್ತೆ. ನಾನು ಈಗ ಅನ್ನಕ್ಕೆ ಮತ್ತು ಚಪಾತಿಗೆ ಮಾಡ್ತಾಯಿರೋದು.
ಒಂದು ಕಾಲು ಗಂಟೆನಲ್ಲೇ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ನೀವು ಕಟ್ ಮಾಡ್ಕೊಳ್ಳೋದೇ ತಡ, ಒಂದೇ ಒಂದು ಕಾಲು ಗಂಟೆನಲ್ಲೇ ರೆಡಿ ಆಗಿಬಿಡುತ್ತೆ ನಿಮಗೆ ಬೆಂಡೆಕಾಯಿ ಮಸಾಲ. ತುಂಬ ತುಂಬಾ ಟೇಸ್ಟಾಗಿರುತ್ತೆ, ಮಾಡಿ ನೋಡಿ ಪ್ಲೀಸ್. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ವೀಡಿಯೋನ ನೋಡಿದವರು ಪೂರ್ತಿ ನೋಡಿ. ಪೂರ್ತಿ ನೋಡಿದ್ರೆ ನಿಮಗೆ ಯಾವ ರೀತಿ ಮಾಡಿರೋದೆಲ್ಲ ಗೊತ್ತಾಗತ್ತೆ. ಅರ್ಧಂಬರ್ಧ ನೋಡಿದರೆ ನಿಮಗೆ ಗೊತ್ತಾಗಲ್ಲ ಫ್ರೆಂಡ್ಸ್. ಪೂರ್ತಿ ನೋಡಿ ವಿಡಿಯೋನ ಫ್ರೆಂಡ್ಸ್. ಇನ್ನೇನು ಒಂದು ನಿಮಿಷದಲ್ಲ ಆಗಿಬಿಡುತ್ತೆ. ಎಂಥ ಟೇಸ್ಟು, ಎಷ್ಟು ರುಚಿಯಾಗಿದೆ ಅಂತಂದರೆ ಅಷ್ಟು ರುಚಿಯಾಗಿದೆ. ಅಷ್ಟೇ ಈಸಿನೂ ಕೂಡ ಫ್ರೆಂಡ್ಸ್. ಇದನ್ನು ಮಾಡಿ ದಯವಿಟ್ಟು ನೀವು ಮನೆಯಲ್ಲಿ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಾಗಿರುತ್ತೆ. ಇದನ್ನು ಮರೀದಿರ ಮಾಡ್ಕೊಂಡು ತಿನ್ಕೊಳ್ಳಿ. ಆಯಿತು ಫ್ರೆಂಡ್ಸ್, ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಸರ್ವಿಂಗ್ ಬೌಲ್ಗೆ ತಕ್ಕೊಂಬಿಡೋಣ ಎಲ್ಲನೂ. ಎಷ್ಟೋ ರುಚಿಯಾದಂತಹ ಬೆಂಡೆಕಾಯಿ ಮಸಾಲ ರೆಡಿ ಫ್ರೆಂಡ್ಸ್. ನೋಡಿ ಏನು ಸೂಪರಾಗಿದೆ. ತಿಂತಾ ಇದ್ದರೆ ಇದರ ಟೇಸ್ಟೇ ಬೇರೆ ಫ್ರೆಂಡ್ಸ್. ಇದುವರೆಗೂ ಯಾರೂ ಮಾಡಿರಲ್ಲ, ಈ ರೀತಿ ಮಾಡ್ಕೊಳ್ಳಿ. ಬೆಂಡೆಕಾಯಿ ಮಸಾಲ ತುಂಬಾ ತುಂಬಾ ಟೇಸ್ಟಾಗಿರುತ್ತೆ. ಎಲ್ಲದಕ್ಕೂ ಸೈ ಅನಿಸುತ್ತೆ ಫ್ರೆಂಡ್ಸ್. ಇದು ತುಂಬಾ ಟೇಸ್ಟಾಗಿರುತ್ತೆ, ಮಾಡಿ ನೋಡಿ. Thank you friends.